ಭರವಸೆಯೊಂದಿಗೆ ನಂಬಿಕೆಯ ವೈವಿಧ್ಯ ವಿನ್ಯಾಸದ ಚಿನ್ನ ಬೆಳ್ಳಿಯ ಸಿದ್ಧ ಮತ್ತು ತಯಾರಿಸಿಕೊಡುವ ಆಭರಣದ ಮಳಿಗೆ Unique Jewellery. Unique Gold and Silver Jewellery, Hosangadi.
ಶ್ರೀಮತ್ ಅನಂತೇಶ್ವರ ಶಾಲೆಯಲ್ಲಿ ವಾರ್ಷಿಕ ಕ್ರೀಡೋತ್ಸವ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಇಂದು ಮಂಜೇಶ್ವರ ಪಂಚಾಯತ್ ಗ್ರೌಂಡ್ನಲ್ಲಿ ಆರಂಭಗೊಂಡಿತು. ಇಂದಿನಿಂದ ಮೂರು ದಿನಗಳು ಈ ಕ್ರೀಡೋತ್ಸವ ನಡೆಯಲಿದ್ದು, ಯುಪಿ, ಎಲ್ಪಿ ಮತ್ತು ಹೈಸ್ಕೂಲ್ ವಿಭಾಗದಲ್ಲಿ ಕ್ರೀಡೆ ನಡೆಯುತ್ತಿದ್ದು, ಬಹಳಷ್ಟು ವಿದ್ಯಾರ್ಥಿಗಳು ಭಾಗವಹಿಸಲಿದ್ದಾರೆ. ಈ ಹಿಂದೆಯೂ ಇಲ್ಲಿಯ ವಿದ್ಯಾರ್ಥಿಗಳು ಜಿಲ್ಲಾ, ರಾಜ್ಯ ಮಟ್ಟದಲ್ಲಿ ಭಾಗವಹಿಸಿ ಶಾಲೆಗೆ ಕೀರ್ತಿ ತಂದ ಇತಿಹಾಸವಿದೆ.
ಎಸ್ ಸಿ ಟಿ ಸಮೂಹ ಸಂಸ್ಥೆಗಳ ಶತಮಾನೋತ್ಸವದ ಅಂಗವಾಗಿ ವರ್ಷಂಪ್ರತಿ ಜರುಗುವಂತಹ ಶಾಲಾ ಕ್ರೀಡೋತ್ಸವ ಇಂದು ಮೂವತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತ ನಾಲ್ಕನೇ ಸೋಮವಾರದಂದು ಬಹಳ ವಿಜೃಂಭಣೆಯಿಂದ ಜರುಗ್ತಾ ಇದೆ.
It is boys hundred meter race semifinal. ಆಗ ಗಳಲ್ಲಿ ಓಡಿದಾಗ ಅರ್ಹತೆ ಪಡೆದ ಮಕ್ಕಳು ಒನ್ ಒನ್ ಫೋರ್ ಚೆಸ್ಟ್ ನಂಬರ್ ನೂರ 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 ನಲವತ್ತೊಂದು, ನೂರ ಅರವತ್ನಾಲ್ಕು, ನೂರ ಎಪ್ಪತ್ನಾಲ್ಕು, ನೂರ ಇಪ್ಪತ್ತೊಂಬತ್ತು, ಇನ್ನೂರ ನಾಲ್ಕು, ಇನ್ನೂರ ಐದು, ಇನ್ನೂರ ಮೂವತ್ತೈದು, ಇನ್ನೂರ ಅರವತ್ತು, ಇನ್ನೂರ ಎಂಬತ್ತೊಂಬತ್ತು.
ಸಾಮಾನ್ಯ ಒಂದು ಸಾವಿರಕ್ಕೆ ಮಿಕ್ಕಿದಂತಹ ವಿದ್ಯಾರ್ಥಿಗಳು, ಕ್ರೀಡಾಪಟುಗಳು ಈ ಒಂದು ಮೂರು ದಿನಗಳ ಕಾಲ ಜರುಗುವಂತಹ ನಮ್ಮ ಶಾಲಾ ಕ್ರೀಡೋತ್ಸವದಲ್ಲಿ ಪಾಲ್ಗೊಳ್ಳಲಿಕ್ಕಿದ್ದಾರೆ. ಯು ಪಿ ವಿಭಾಗ, ಹೈಸ್ಕೂಲ್ ವಿಭಾಗ, ಹೈಯರ್ ಸೆಕೆಂಡರಿ ವಿಭಾಗ, ಅದರಲ್ಲಿ ಸಬ್ ಜೂನಿಯರ್, ಅದೇ ರೀತಿಯಲ್ಲಿ ಕಿಡ್ಡೀಸ್, ಜೂನಿಯರ್, ಸೀನಿಯರ್ ಈ ನಾಲ್ಕು ವಿಭಾಗಗಳಲ್ಲಿ ಸಾವಿರದ ಇನ್ನೂರಕ್ಕೂ ಮಿಕ್ಕಿದಂತಹ ಸ್ಪರ್ಧಾಳುಗಳು ಮೂರು ದಿವಸಗಳಲ್ಲಿ ತಮ್ಮ ಕ್ರೀಡಾ ಪ್ರತಿಭೆಯನ್ನು ಅನಾವರಣಗೊಳಿಸಲಿದ್ದಾರೆ.
ಆದಷ್ಟು ಬೇಗನೆ ಸ್ಟಾರ್ಟಿಂಗ್ ಮಾಡಿ ಬರಬೇಕು.
ಇದೀಗ ತಾನೇ ಶಾಲಾ ಗೇಮ್ಸ್ಗಳು ಜರುಗ್ತಾ ಇದೆ. ಆ ಗೇಮ್ಸ್ಗೆ ಸಂಬಂಧಪಟ್ಟು ಅನೇಕ ವಿದ್ಯಾರ್ಥಿಗಳು ಕೂಡ ಇವತ್ತು ಆರು ಜನ ವಿದ್ಯಾರ್ಥಿಗಳು ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿರುತ್ತಾರೆ. ಅದೇ ಸಂದರ್ಭದಲ್ಲಿ ಇದೇ ತಿಂಗ್ ಅಕ್ಟೋಬರ್ ತಿಂಗಳಲ್ಲಿ ಜರುಗುವಂತಹ ಮಂಜೇಶ್ವರ ಉಪಜಿಲ್ಲಾ ಕ್ರೀಡಾಕೂಟಕ್ಕೆ ಪೂರ್ವಭಾವಿಯಾಗಿ ಶಾಲಾ ಕ್ರೀಡೋತ್ಸವವನ್ನು ಇವತ್ತು ಹಮ್ಮಿಕೊಂಡಿದ್ದೇವೆ.
ಬೇರೆ ಬೇರೆ ವಿಭಾಗಗಳಲ್ಲಾಗಿ ಸ್ಪರ್ಧೆಗಳು ಜರುಗ್ತಾ ಇದೆ. ಟ್ರ್ಯಾಕಿಗೆ ಸಂಬಂಧಪಟ್ಟಂತೆ, ಅದೇ ರೀತಿಯಲ್ಲಿ ಫೀಲ್ಡ್ಗೆ ಸಂಬಂಧಪಟ್ಟಂತೆ, ಜಂಪ್ಸಿಗೆ ಸಂಬಂಧಪಟ್ಟಂತೆ ಪ್ರತಿಭಾನ್ವಿತ ವಿದ್ಯಾರ್ಥಿಗಳು ತಮ್ಮ ಪ್ರತಿಭೆಯನ್ನ ಇವತ್ತು ಹೊರಸೂಸಲಿಕ್ಕಿದ್ದಾರೆ. ಹಾಗೆ ಮೂರು ದಿನಗಳಲ್ಲಿ ಆಗಿ ಬಹಳಷ್ಟು ಉತ್ಸಾಹದಿಂದ ಕ್ರೀಡಾಪಟುಗಳು ಇದರಲ್ಲಿ ಪಾಲ್ಗೊಂಡು ಶಾಲಾ ಆಡಳಿತ ಮಂಡಳಿಯವರ ಸಹಕಾರ, ರಕ್ಷಕ ಶಿಕ್ಷಕ ಸಂಘದ ಸಹಕಾರ ಹಾಗೂ ಎಲ್ಲ ನನ್ನ ಸಹೋದ್ಯೋಗಿ ಬಂಧುಗಳ ಸಹಕಾರದಿಂದಾಗಿ ನಮ್ಮ ಕ್ರೀಡೋತ್ಸವ ಈ ಮೂರು ದಿವಸಗಳ ಕಾಲ ವಿಜೃಂಭಣೆಯಿಂದ ಯಶಸ್ವಿಯಾಗಿ ಜರುಗ್ತಾ ಇದೆ. ರಕ್ಷಕರ ಉತ್ತಮ ಸ್ಪಂದನೆ, ಅದೇ ರೀತಿ ಹಳೆ ವಿದ್ಯಾರ್ಥಿಗಳ ಪ್ರೋತ್ಸಾಹ, ಇವೆಲ್ಲವುಗಳ ಮೂಲಕವಾಗಿ ಇಂದು ಎಸ್ ಸಿ ಟಿ ಶಾಲೆಗಳ ಸಮೂಹ ಸಂಸ್ಥೆಗಳ ಹಲವಷ್ಟು ಪ್ರತಿಭಾನ್ವಿತ ವಿದ್ಯಾರ್ಥಿಗಳು ರಾಜ್ಯ ಮಟ್ಟದಲ್ಲಿ ಶಾಲೆಗೆ ಕೀರ್ತಿಯನ್ನು ತರ್ತಾ ಇರುವಂಥದ್ದು ಹೆಮ್ಮೆಯ ವಿಷಯ. ಇದೀಗ ನಾಳೆ ಒಬ್ಬಳು ವಿದ್ಯಾರ್ಥಿ ಜೂನಿಯರ್ ವಿಭಾಗದಲ್ಲಿ ರಾಜ್ಯ ಮಟ್ಟದ ಕಬಡ್ಡಿ ತಂಡಕ್ಕೆ ಆಯ್ಕೆಯಾಗಿ ತಿರುವನಂತಪುರದಲ್ಲಿ ಜರುಗುವಂತಹ ರಾಜ್ಯ ಮಟ್ಟದ ಜೂನಿಯರ್ ವಿಭಾಗದ ವಿದ್ಯಾರ್ಥಿನಿಯರ ಕಬಡ್ಡಿಯಲ್ಲಿ ನಮ್ಮ ಶಾಲೆಯ ಟೆಂತ್ ಸಿಯ ವಿದ್ಯಾರ್ಥಿನಿ ಸೃಷ್ಟಿ ಜಿ ಎಸ್ ಅನ್ನುವಂತಹ ವಿದ್ಯಾರ್ಥಿನಿ ಭಾಗವಹಿಸ್ತಾ ಇದ್ದಾಳೆ. ಕಳೆದ ವರ್ಷ ಜಿಲ್ಲಾ ಮಟ್ಟದಲ್ಲಿ ಉತ್ತಮ ಪ್ರದರ್ಶನಗೊಂಡು ಆಯ್ಕೆಗೊಳ್ಳದಿದ್ದರೂ ಕೂಡ ಇನ್ನೋರ್ವ ವಿದ್ಯಾರ್ಥಿನಿ ಆಯ್ಕೆಗೊಂಡು ಒಳ್ಳೆಯ ಪ್ರದರ್ಶನವನ್ನು ನೀಡಿ ಶಾಲೆಗೆ ಕೀರ್ತಿಯನ್ನು ತಂದಿರ್ತಾಳೆ. ಪ್ರಣಾಮಿ ಪಿ ಎನ್ ಅಂತ ಹೇಳುವಂತ ನಮ್ಮ ಶಾಲೆಯ ಹುಡುಗಿ ಕಳೆದ ವರ್ಷ ರಾಜ್ಯ ಮಟ್ಟದಲ್ಲಿ ಕಬಡ್ಡಿ ತಂಡದಲ್ಲಿ ಜೂನಿಯರ್ ವಿಭಾಗದಲ್ಲಿ ಭಾಗವಹಿಸಿ ತೃತೀಯ ಸ್ಥಾನವನ್ನು ಪಡೆದುಕೊಂಡು ಊರಿಗೆ, ಶಾಲೆಗೆ ಕೀರ್ತಿಯನ್ನು ತಂದಿರ್ತಾಳೆ. ಅದೇ ರೀತಿ ಈ ವರ್ಷ ಕಬಡ್ಡಿಯಲ್ಲಿ ಮೂವರು ವಿದ್ಯಾರ್ಥಿನಿಯರು ರಾಜ್ಯ ಮಟ್ಟಕ್ಕೆ ಆಯ್ಕೆಯನ್ನ ಗಳಿಸಿರುತ್ತಾರೆ. ಪ್ಲಸ್ ಟು ವಿಭಾಗದ ಸೈನ್ಸಿನಲ್ಲಿ ನೇಹಶ್ರೀ, ಅದೇ ರೀತಿಯಲ್ಲಿ ಆಶಾ ಅನ್ನುವಂತಹ ಇಬ್ಬರು ವಿದ್ಯಾರ್ಥಿಯನ್ನು ವಿದ್ಯಾರ್ಥಿನಿಯರು ಕೂಡ ನವೆಂಬರ್ ತಿಂಗಳಲ್ಲಿ ಜರುಗುವಂತಹ ರಾಜ್ಯ ಮಟ್ಟದ ಸೀನಿಯರ್ ವಿಭಾಗದ ಕಬಡ್ಡಿ ತಂಡದಲ್ಲಿ ಕೂಡ ರಾಜ್ಯವನ್ನ ಪ್ರತಿನಿಧೀಕರಿಸಲಿದ್ದಾರೆ. ಕಾಸರಗೋಡು ಜಿಲ್ಲೆಯನ್ನ ಪ್ರತಿನಿಧೀಕರಿಸಿ ರಾಜ್ಯ ಮಟ್ಟದಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ನಮ್ಮ ಶಾಲೆಯ ಪರವಾಗಿ ಒಬ್ಬ ದೈಹಿಕ ಶಿಕ್ಷಕನಾಗಿ ನನ್ನ ಸರ್ವತೋಮುಖ ಅವರಿಗೆ ಬೇಕಾದಂತಹ ಸಪೋರ್ಟ್ ಅನ್ನು ಕೊಡ್ತಾ ಇದ್ದೇನೆ. ಹಾಗೆ ಎಲ್ಲ ರೀತಿಯ ಅವರಿಗೆ ಒಳ್ಳೆಯ ಅಭಿನಂದನೆಗಳನ್ನು ಕೂಡ ಸಲ್ಲಿಸ್ತಾ ಇದ್ದೇನೆ. ಹಾಗೆ ಒಳ್ಳೆಯ ಪ್ರತಿಭೆಯನ್ನ ಪ್ರದರ್ಶಿಸಿ ಶಾಲೆಗೆ, ರಾಜ್ಯಕ್ಕೆ, ಮನೆಯವರಿಗೆ, ಊರಿಗೆ ಕೀರ್ತಿಯನ್ನು ತರಲಿ ಅಂತೇಳಿ ನಮ್ಮ ಮದನಂತೇಶ್ವರ ದೇವರಲ್ಲಿ ವಿನಂತಿಸಿಕೊಳ್ತಾ ಈ ಕ್ರೀಡೋತ್ಸವಕ್ಕೆ ಎಲ್ಲ ರೀತಿಯ ಶುಭವನ್ನು ಕೂಡ ಹಾರೈಸ್ತಾ ಎಲ್ಲರ ಪಾಲ್ಗೊಳ್ಳುವಿಕೆಯಿಂದ ಈ ಕ್ರೀಡೋತ್ಸವ ಬಹಳ ವಿಜೃಂಭಣೆಯಿಂದ ಜರುಗ್ತಾ ಇದೆ. ಮುಖ್ಯವಾಗಿ ಶತಮಾನೋತ್ಸವದ ಈ ಸಂದರ್ಭದಲ್ಲಿ ಶಾಲೆಯ ಆಡಳಿತ ಮಂಡಳಿಯವರು ಒಳ್ಳೆ ರೀತಿಯ ಪ್ರೋತ್ಸಾಹವನ್ನು ನೀಡ್ತಾ ಇದ್ದಾರೆ. ಅದೇ ರೀತಿ ಉತ್ಸಾಹದಿಂದ ರಕ್ಷಕ ಶಿಕ್ಷಕ ಸಂಘ, ಅದೇ ರೀತಿ ಶಾಲಾ ವಿದ್ಯಾಭಿಮಾನಿಗಳ ಸಂಘ, ಹಳೆ ವಿದ್ಯಾರ್ಥಿಗಳು, ನಮ್ಮ ನಿವೃತ್ತ ಅಧ್ಯಾಪಕ ವೃಂದ, ಹಾಗೆ ಕಳೆದ ಕೆಲವು ವರ್ಷಗಳಲ್ಲಿ ವಿದ್ಯಾಭಿಮಾನಿಗಳ ಹಲವಷ್ಟು ಜನ ಕೂಡ ಶಾಲೆಗಳ ಶಾಲೆಯ ಕೀರ್ತಿಯನ್ನ ತಂದಂತಹ ವಿದ್ಯಾರ್ಥಿಗಳಿಗೆ ಪ್ರಚೋದಿ ಪ್ರಚೋದನೆಯನ್ನು ನೀ- ನೀಡ್ತಾ ಇದ್ದಾರೆ. ಇನ್ನು ಮುಂದೆ ಕೂಡ ಈ ಎಸ್ ಎ ಟಿ ಶಾಲೆಯಲ್ಲಿ ಹಲವಷ್ಟು ಪ್ರತಿಭೆಗಳು ಬೆಳಗ್ಲಿ, ಊರಿಗೆ ಕೀರ್ತಿಯನ್ನು ತರಲಿ ಅಂತ ಹೇಳ್ತಾ ನನ್ನೆರಡು ಮಾತುಗಳನ್ನ ಮುಕ್ತಾಯಗೊಳಿಸ್ತಾ ಇದ್ದೆ.
ಎಲ್ಲರಿಗೂ ಹಾರ್ದಿಕವಾದ ನಮನಗಳು. ನಮ್ಮ ಎಸ್ I T ಪ್ರೌಢಶಾಲೆಯ ವಾರ್ಷಿಕ ಕ್ರೀಡೋತ್ಸವ ಎರಡು ಸಾವಿರದ ಇಪ್ಪತ್ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರ ಸಾಲಿನಲ್ಲಿ ನಡೆಯುವಂಥ ಅತ್ಯಂತ ವಿಜೃಂಭಣೆಯ ಒಂದು ಕ್ರೀಡೋತ್ಸವ. ಪ್ರತಿ ವರ್ಷ ಏ, ಉತ್ತಮವಾದ ಆಡಳಿತ ಮಂಡಳಿ, ಉತ್ತಮವಾದ ಶಿಕ್ಷಕರ ವೃಂದ, ಅದೇ ರೀತಿಯಲ್ಲಿ ಊರಿನ ಜನರ ಸಹಕಾರ, ಪೇರೆಂಟ್ಸ್ಗಳ ಸಹಕಾರ, ನಿವೃತ್ತ ಅಧ್ಯಾಪಕರ ಸಹಕಾರ, ಎಲ್ಲರ ಸಹಕಾರದೊಂದಿಗೆ ಈ ಕ್ರೀಡೋತ್ಸವ ಅತ್ಯಂತ ಒಂದು ಒಳ್ಳೆ ರೀತಿಯಲ್ಲಿ ಜರಗ್ ಜ- ಆ, ಜರುಗಲಿಕ್ಕೆ ಇದೆ. ಇವತ್ತು ಬೆಳಿಗ್ಗೆ ಸ್ಟಾರ್ಟ್ ಆಗಿದೆ. ಮೂರು ದಿನಗಳ ಕಾಲ ಅತ್ಯಂತ ಉತ್ಸಾಹದಿಂದ ವಿದ್ಯಾರ್ಥಿಗಳು ಭಾಗವಹಿಸ್ತಾ ಇದ್ದಾರೆ. ಆ, ಪ್ರ ಕ- ಕಿರಿಯ ಪ್ರಾಥಮಿಕ ಶಾಲಾ ಮಟ್ಟದಲ್ಲಿ, ಪ್ರೌಢಶಾಲಾ ಮಟ್ಟದಲ್ಲಿ, ಅದೇ ರೀತಿಯಲ್ಲಿ ಹೈಯರ್ ಸೆಕೆಂಡರಿ ಮಟ್ಟದಲ್ಲಿ ಕೂಡ ಪ್ರತ್ಯೇಕ ಪ್ರತ್ಯೇಕವಾಗಿ ವಿದ್ಯಾರ್ಥಿಗಳಲ್ಲಿರುವಂತಹ ಒಂದು ಕ್ರೀಡಾ ಒಂದು ಪರಿಣತಿಯನ್ನು ಪರಿಗಣಿಸಿಕೊಂಡು ಅವರಿಗೆ ಉತ್ತಮವಾದ ತರಬೇತಿಯನ್ನು ನಡೆಸಿಕೊಂಡು ನಮ್ಮ ಶಾಲೆಯಲ್ಲಿ ಈಗ ಕ್ರೀಡೋತ್ಸವವನ್ನು ಬಹಳ ವಿಜೃಂಭಣೆಯಿಂದ ಜರುಗ್ತಾ ಇದ್ದಾರೆ. ಇಲ್ಲಿ ಗೆದ್ದಿರುವಂತಹ ವಿದ್ಯಾರ್ಥಿಗಳು ರಾಜ್ಯ ಮಟ್ಟದಲ್ಲಿ, ಅದೇ ರೀತಿಯಲ್ಲಿ ಆ, ಜಿಲ್ಲಾ ಮಟ್ಟದಲ್ಲೆಲ್ಲ ಭಾಗವಹಿಸಿಕೊಂಡು ನಮ್ಮ ಶಾಲೆಗೆ ಹಿಂದೆ ಕೂಡ ಕೀರ್ತಿಯನ್ನು ತಂದಿದ್ದಾರೆ. ಈ ವರ್ಷವೂ ಕೂಡ ಹೆಚ್ಚಿನ ಕೀರ್ತಿಯನ್ನು ತರಲಿಕ್ಕಿದ್ದಾರೆ ಎಂಬ ವಿಶ್ವಾಸ ನಮ್ಮದು. ಅದಕ್ಕಾಗಿ ನಾನು ಈ ಸಂದರ್ಭದಲ್ಲಿ ಎಲ್ಲ ಕ್ರೀಡಾ ಸ್ಪರ್ಧಾಳುಗಳನ್ನು ಅವರನ್ನು ಸ್ವಾಗತಿಸಿಕೊಂಡು ಅವರಿಗೆ ಹಾರ್ದಿಕವಾದ ಅಭಿನಂದನೆಗಳನ್ನು ಸಲ್ಲಿಸಿಕೊಂಡು ನನ್ನ ಎರಡು ಮಾತುಗಳನ್ನು ಮುಕ್ತಾಯಗೊಳಿಸ್ತೇನೆ. ನಾನು ಪುಂಡಲೀಕ್ ನಾಯಕ್, ನಿವೃತ್ತ ಅಧ್ಯಾಪಕ. ಮೊದಲಿಂದಲೂ ಕೂಡ ನಾನು ಸ್ಪೋರ್ಟ್ಸಿನಲ್ಲಿ ಅನೌನ್ಸ್ಮೆಂಟಿನ ಒಂದು ಕೆಲಸವನ್ನು ಮಾಡಿಕೊಂಡು ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ಕೊಡ್ತಾ ಕೊಡ್ತಾ ಇದ್ದೇನೆ. ಎಲ್ಲರಿಗೆ ಹಾರ್ದಿಕವಾದ ಅಭಿನಂದನೆಗಳು.
ಧ್ವನಿ ಮೀಡಿಯಾ, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.